ರಾಮಾಯಣ ಮಹಾಭಾರತಕ್ಕೆ ಜಾಸ್ತಿ ಆಗಿದೆ.
ಹಾಂ.
ಇರಲಿ, ಅದು ಆ ಅಹಂಕಾರ ನನಗಿಲ್ಲ ಅದಲ್ಲ. ಯಾಕೆಂದ್ರೆ ಬುದ್ಧಿ ಇದೆ ಅನ್ಕೊಂಡವ್ರು ಕೂಡ ಬುದ್ಧಿ ಮಂಕಾಯ್ತು, ಬುದ್ಧಿ ಮಂಕ ಆಗೋದು. ಅದರ ಪರಿಣಾಮ ಏನು? ಮೂವತ್ತೆಂಟು ತಿಂಗಳ ಅರಿಯರ್ಸು ನಿಜ, ನಾವು ಹದಿನೈದು ಪರ್ಸೆಂಟು ಫೈಟ್ ಮಾಡಿ ಮೂವತ್ತೆಂಟು ತಿಂಗಳು ಇನ್ನೂ ಬಂದಿಲ್ಲ. ರಾಮಲಿಂಗಾರೆಡ್ಡಿ ಅದೊಂದೇ ಜ್ಞಾಪಕ ಆಗೋದು. ಸದ್ಯ ಒಂದು ಸಂತೋಷ, ಆ ಮೂವತ್ತೆಂಟು ತಿಂಗಳು ಜ್ಞಾಪಕ ಇದೆ ಅವ್ರು ಸಾಕು. ಇವಾಗ ಅವರು ವೇತನದ ಬಗ್ಗೆ ಏನು ಹೇಳಿಲ್ಲ. ದಿನಾಂಕ ಇದೆ ನೋಡಿ, ಮಿನಿಟ್ಸ್ ಇದೆಲ್ಲ ನೀವು ನೋಡಿರ್ತೀರ ವಾಟ್ಸಪ್ ಅಲ್ಲಿ. ಪೇಜ್ ಏಳಿದೆ, ಏಳು ಪೇಜ್ ಇದೆ. ದಿನಾಂಕ ಒಂಬತ್ತು ಹತ್ತು ಇಪ್ಪತ್ನಾಲ್ಕರಂದು ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಅಧ್ಯಕ್ಷತೆಯಲ್ಲಿ, ಯಾರದು?
ರಾಮಲಿಂಗಾರೆಡ್ಡಿ ಸರ್. ಹಾಂ ಸರ್.
ಹಾಗೂ ಮಾನ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕರಾರ ನಿಗಮಗಳ ಉಪಸ್ಥಿತಿಯಲ್ಲಿ, ಅಂದ್ರೆ all president, vice president president ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯವರ ಬೇಡಿಕೆಗಳ ಸಂಬಂಧ ಕೊಠಡಿ ಮುನ್ನೂರು ಹದಿಮೂರು, ವಿಧಾನಸೌಧ, ಬೆಂಗಳೂರು ಸಭೆ.
ಹೌದು ಹಾಂ ಸರ್. ಹೌದು.
ಡಿಮಾಂಡ್ಸ್ ಇದಕ್ಕೆ ಸೈನ್ ಮಾಡಿಸಿರೋ ರಾಮಲಿಂಗ.
ಹಾಂ, ಎಸ್.
ನನ್ನ ಸುಮಾರು ನಲವತ್ತೊಂಬತ್ತು ವರ್ಷ ಟ್ರೇಡಿನಲ್ಲಿ ಇತಿಹಾಸದಲ್ಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಯಾವ ಮಿನಿಟ್ಸ್ ಸೈನಿಂಗ್ ಮಾಡಿದ್ರು. ಆರ್ಡರ್ ಸೈನ್ ಮಾಡಿದ್ರು ಅಶೋಕ್ ಅವರು.
ಅಶೋಕ್, ಹಾಂ ಸರ್.
ಬೆಳಗಿನ ಜಾವ ನಮಗೂ ಅವರು ಎರಡೂವರೆ ಮಾತುಕತೆ ಮುಗಿದ್ರೆ ಮಿನಿಟ್ಸ್ ಅವ್ರು ಅಂದ್ರೆ ಅಗ್ರಿಮೆಂಟ್ ಆರ್ಡರ್ ಅವ್ರು ಸೈನ್ ಮಾಡಿದ್ರು, ಮಿನಿಟ್ಸ್ ಮಾಡಿದ್ರು.
ಆರು. ಹ್ಞೂ. ಆರು ಸರ್.
ಈ ಮಿನಿಟ್ಸ್ ಅಲ್ಲಿ ಏನಿದೆ? ಡಿಮಾಂಡ್ಗಳಿದೆ, ಬೇಡಿಕೆ ಒಂದು, ನಾನು ಓದಕ್ಕೆ ಹೋಗಲ್ಲ, ಟೈಮ್ ಇಲ್ಲ. ಹದಿನಾಲ್ಕರಲ್ಲಿ ಬೇಡಿಕೆ ಹಾಕಿದೆ. ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಮಾತನಾಡಿ, ಕಳೆದ ಐದಾರು ವರ್ಷಗಳಿಂದ ಇಂಧನ ದರ ಹಾಗೂ ಬಿಡಿಭಾಗಗಳ ವೆಚ್ಚ ನಿರಂತರವಾಗಿ ಹೆಚ್ಚಳವಾಗಿದ್ದು, ಅದಕ್ಕನುಗುಣವಾಗಿ ಪ್ರಯಾಣಿಕರ ಟಿಕೆಟ್ ದರ ಮತ್ತು ವಿದ್ಯಾರ್ಥಿಗಳ ರಿಯಾಯಿತಿ ಪಾಸ್ ದರ ಪರಿಷ್ಕರಣೆ ಆಗದಿರುವುದರಿಂದ ನಷ್ಟದ ಪ್ರಮಾಣ ಹೆಚ್ಚಳವಾಗಿದೆ. ಶಕ್ತಿ ಯೋಜನೆ ಜಾರಿಯಿಂದಾಗಿ ಸಾರಿಗೆ ಆದಾಯದ ಗಣನೀಯವಾಗಿ ಹೆಚ್ಚಳವಾಗಿದ್ದರೂ ಸಹ ಸದರಿ ನಷ್ಟವನ್ನು ಸರಿದೂಗಿಸಲು ಕಷ್ಟಸಾಧ್ಯವಾಗಿದೆ. ತತ್ಸಂಬಂಧ ಪ್ರಯಾಣಿಕರ ಚೀಟಿ ದರ ಹೆಚ್ಚಳಕ್ಕಾಗಿ ಸರ್ಕಾರ ಈಗಾಗಲೇ ಪ್ರಸ್ತಾವನೆಯನ್ನು ಸಹ ಕಳಿಸಿರುವುದಾಗಿ ಸಭೆಯ ಗಮನಕ್ಕೆ. ಇದು ಒಂದು ನೀವು ಏನು ನೋಟ್ ನೋಟಿಸ್ ಮಾಡಬೇಕು ಅಂದ್ರೆ, ಸಿಬ್ಬಂದಿಗಳ ಸಂಬಳ ಜಾಸ್ತಿ ಅಂತ ಹಾಕಿಲ್ಲ. ಹ್ಮ್ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ ಲೈನ್.
ಪ್ರಯಾಣಿಕರ ಇಂಧನ ದರ ನೋಡಿ, ಐದಾರು ವರ್ಷಗಳಿಂದ ಲಾಸ್ಟ್ ಫೈವ್ ಇಯರ್ಸ್ ಇಂಧನ ದರ ಡೀಸೆಲ್ ಪ್ರೈಸ್ ಹಾಗೂ ಬಿಡಿಭಾಗಗಳ ವೆಚ್ಚ ನಿರಂತರವಾಗಿ ಹೆಚ್ಚಳವಾಗಿದೆ. ಇಲ್ಲಿ ಸಿಬ್ಬಂದಿ ವೆಚ್ಚ ಹಾಕಿದ್ದಾರೆ. ಅದಕ್ಕನುಗುಣವಾಗಿ ಪ್ರಯಾಣಿಕರ ಟಿಕೆಟ್ ದರ ಮತ್ತು ವಿದ್ಯಾರ್ಥಿಗಳ ರಿಯಾಯಿತಿ ಪಾಸ್ ದರ ಪರಿಷ್ಕರಣೆ ಆಗದಿರುವುದರಿಂದ ನಮ್ದು ವೇತನ ಇದು ಪ್ರೈಸಸ್ ಇದು ಬೇರೆ ಇದಾಗಿಲ್ಲ, ರಿವೈಸ್ ಆಗಿಲ್ಲ, ನಷ್ಟದ ಪ್ರಮಾಣ ಹೆಚ್ಚಳ, ಆದ್ರಿಂದ ನಷ್ಟ ಆಗಿದೆ ಸಂಸ್ಥೆಗೆ ಅಂತ ಹೇಳ್ತಾರೆ. ಮುನ್ರೆಡ್ಡಿ ಗ್ರಾಚ್ಯುಟಿ ಕೊಟ್ಟೆ ಲಾಸ್ ಆಗಿದೆ ಅಂತಿಲ್ಲ ಹೇಳ್ಬೋದಾಗಿತ್ತು. ನಾನು ರೆಡ್ಡಿ, ಅವರು ರೆಡ್ಡಿ, ಪಾಪ ರಾಮಲಿಂಗಾರೆಡ್ಡಿ ಅವರು ಮುನ್ರೆಡ್ಡಿ ಗಣ್ಯ ಆಯ್ತು ಅಂತ ಅವ್ರು ಹೇಳಿಲ್ಲ. ಮುನ್ರೆಡ್ಡಿ ಗ್ರಾಚ್ಯುಟಿ ಕೊಡೋದ್ರಿಂದ ಲಾಸ್ ಆಯ್ತು ಅಂತ ಅವ್ರು ಹೇಳಿದ್ರು. ಲಾಸು ನಷ್ಟದ ಪ್ರಮಾಣ ಜಾಸ್ತಿ ಆಗಿರೋದಕ್ಕೆ ಒಂದು ವಿದ್ಯಾರ್ಥಿಗಳ ರಿಯಾಯಿತಿ ಪಾಸು, ಪ್ರಯಾಣದ ಪರಿಷ್ಕರಣೆ ಆಗಿಲ್ಲ. ಆದ್ರೆ ಸ್ವಲ್ಪ ಶಕ್ತಿ ಯೋಜನೆಯಿಂದ ದುಡ್ಡು ಬಂದಿದೆ, ಆದ್ರೂ ನಷ್ಟ ಸರಿದೂಗಿಸೋಕ್ಕಾಗಿಲ್ಲ. ಇದರಿಂದ ಪ್ರಯಾಣಿಕರ ಚೀಟಿ ದರ ಹೆಚ್ಚಳಕ್ಕಾಗಿ ಸರ್ಕಾರಕ್ಕೆ ಈಗಾಗಲೇ ಪ್ರಸ್ತಾವನೆ ಸಹ ಕಳಿಸಿರುವುದಾಗಿ ಹೇಳಿ ಮಂತ್ರಿ ಹೇಳಿದ್ದಾರೆ. ಗೌರ್ಮೆಂಟ್ ಹೇಳಿದೀವಿ ನಾವು, ಪ್ರಯಾಣದ ದರ ಜಾಸ್ತಿ ಮಾಡ್ರಪ್ಪ ಅಂತ. ಯಾರು ಹೇಳಿದ್ರು? ರಾಮಲಿಂಗಾರೆಡ್ಡಿ. ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳು, ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು, ಹಣಕಾಸು ಇಲಾಖೆ ಮತ್ತು ಕಾರ್ಯದರ್ಶಿಗಳು ಸಾರಿಗೆ ಇಲಾಖೆಯ ಗಮನಕ್ಕೂ ತಂದಿದ್ದು, ಇಲಾಖೆ ಅಧಿಕಾರಿಗಳೊಂದಿಗೆ ಈಗಾಗಲೇ ಎರಡನೇ ಸುತ್ತಿನ ಸಭೆ ನಡೆಸುವುದಾಗಿ ಸಭೆ ಗಮನಕ್ಕೆ ತಂದರು. ಯಾರು? ರಾಮಲಿಂಗಾರೆಡ್ಡಿ. ಏನ್ ಮಾತಾಡಿದೀವಿ? ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ. ಅದು ನೀವೆಲ್ಲ ಮಾತಾಡಿಲ್ಲ ಅಂತ ಅವ್ರು ಹೇಳಕ್ಕಾಗಲ್ಲ. ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದವರು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಎಲ್ಲಿ ಎಲ್ಲಿ ಒಳಗಡೆ
Koyal.
ಇಲ್ಲ,
ಆ ಕಾರ್ಯದರ್ಶಿಗಳು, ಅಪರ ಮುಖ್ಯ ಕಾರ್ಯದರ್ಶಿಗಳು, ಅಡಿಷನಲ್ ಚೀಫ್ ಸೆಕ್ರೆಟರಿ, ಹಣಕಾಸು ಇಲಾಖೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹಾಗೂ ಕಾರ್ಯದರ್ಶಿಗಳು ಸಾರಿಗೆ ಇಲಾಖೆಯ ಗಮನಕ್ಕೂ ತಂದಿದ್ದು. ಸೊ ಫಿನಾನ್ಸ್ ಸೆಕ್ರೆಟರಿ ಎಲ್ಲರ ಹತ್ರ ಮಾತಾಡಿದ್ವಿ, ಡಿಪಾರ್ಟ್ಮೆಂಟ್ ಸೆಕ್ರೆಟರಿ ತಂದಿದ್ವಿ, ಇಲಾಖೆ ಅಧಿಕಾರಿಗಳ ಹತ್ರ ಎರಡು ಸುತ್ತಿನ ಮಾತುಕತೆ ನಡೆಸಿದ್ವಿ ವೇತನ ಪರಿಷ್ ವೇತನ ಪರಿಷ್ಕರಣೆ ಅಂತ ಹೇಳಿ ಮಾತಾಡಿದ್ವಿ. ಇದು ಕೊಟ್ಬಿಟ್ಟು ಅವ್ರು ಸೈನ್ ಮಾಡಿ ನಾವು ಮಾತಾಡಿಲ್ಲ ಅಂತ ಡಾಕ್ಯುಮೆಂಟ್ ಇದೆ.
Yes.
ಆಮೇಲೆ ವ್ಯವಸ್ಥಾಪಕ ನಿರ್ದೇಶಕ ಮಾತಾಡಿದ್ರೆ ಇದರ ಬರುತ್ತೆ.
ನಾನು ಮಾತಾಡಲು ಬಂದೆ. ಈ ಸಂದರ್ಭದಲ್ಲಿ ಶ್ರೀ ಅನಸೂರವರು ಮಾತನಾಡಿ, ಜಂಟಿ ಕ್ರಿಯಾ ಸಮಿತಿಯವರು ಸಲ್ಲಿಸಿರುವ ಬೇಡಿಕೆಗಳಲ್ಲಿ ಕೆಲವು ವಿಷಯಗಳು ಸರ್ಕಾರದ ಹಂತದಲ್ಲಿ ಬಗೆಹರಿಸಬೇಕಾಗಿದ್ದ ವಿಷಯಗಳಾಗಿ, ಕೆಲವು ಸರ್ಕಾರದ, ಉಳಿದ ಬೇಡಿಕೆಗಳು ನಿಗಮದ ಹಂತದಲ್ಲೇ ಚರ್ಚೆ ನಡೆಸಿ ಇತ್ಯರ್ಥಪಡಿಸಬಹುದು. ಅದರಂತೆ ಮಾತುಕತೆ ನಡೆಸಿ ಇತ್ಯರ್ಥಪಡಿಸಲು ಕೋರಿದರು. ಹಾಗೂ ಪ್ರಯಾಣ ದರವು ನಿಗಮಗಳ ಹೆಚ್ಚುತ್ತಿರುವ ಸಿಬ್ಬಂದಿ ವೆಚ್ಚ, ಡೀಸೆಲ್ ಹಾಗೂ ಬಿಡಿಭಾಗಗಳ ವೆಚ್ಚಕ್ಕೆ ಅನುಗುಣವಾಗಿ ದರ ಪರಿಷ್ಕರಣೆ ಅವಶ್ಯಕವಾಗಿರುತ್ತದೆ ನಾನು ಹೇಳಿದೆ. ಆದರೆ ದರ ಪರಿಷ್ಕರಣೆ ನಿರ್ಧಾರ ಸರ್ಕಾರ ತೀರ್ಮಾನವಾಗಿದ್ದು ತೀರ್ಮಾನವಾಗಿದ್ದು ಇದನ್ನು ಸಾರಿಗೆ ಸಂಸ್ಥೆಗಳ ಮೇಲೆ ಹೊರೆಯಾಗದಂತೆ ಸರ್ಕಾರ ನಿರ್ಧಾರ ಕೈಕೊಳ್ಳಬೇಕು. ಮಿನಿಟ್ಸ್ ಎಲ್ಲ ಬಂದಿದೆ. ಮುಂದುವರೆದು ಮಾತನಾಡಿ, ಅದನ್ನು ನನ್ನ ಬಗ್ಗೆ ನಾನು ಮಾತಾಡೋದು ಇಪ್ಪತ್ತು ಇಪ್ಪತ್ತರ ವೇತನ ಪರಿಷ್ಕರಣೆ.